ಸರ್ ನಮಸ್ಕಾರ, ನನ್ನ ಹೆಸರು ನಾಗರಾಜ್ ಅಂತ ಹೇಳಿ, ಗೋವಿನಕೋವಿ ಗ್ರಾಮದವರು. ನಮ್ಮ ಗ್ರಾಮದಲ್ಲಿ ಸಂತೋಷ್ ಅಂತ ಹೇಳಿ ಇವ್ರ ಹೆಸರು. ಇವರು ನಮ್ಮ ಅಳಿಯ ಆಗ್ಬೇಕು. ಇವರು ಸುಮಾರು ವರ್ಷದಿಂದ ಆ ಜಾಗದಲ್ಲಿ ವಾಸವಾಗಿದ್ದಾರೆ. ಆದರೆ ಇಲ್ಲಿ ನಮ್ಮೂರಲ್ಲಿ ಏನಾಗಿದೆ ಅಂದರೆ, ಗ್ರಾಮ ಪಂಚಾಯತಿಯಲ್ಲಿ ಹಣ ಕೊಟ್ಟಂತೆ ಖಾತೆ ಮಾಡುವುದನ್ನು ಮಾಡಿ ಭಾಳ ತೊಂದರೆ ಮಾಡಿದ್ದಾರೆ. ಈಗ ಹುಡುಗನ ಮೇಲೆ ವಿನಾಕಾರಣ ಕಂಪ್ಲೇಂಟು ಕೂಡ ದೂರು ದಾಖಲು ಮಾಡಿದ್ದಾರೆ. ಆಮೇಲೆ ಈ ಸೊತ್ತನ್ನು ಕೊಡೋಕ್ಕೆ ಬರದೇ ಇರೋಂಥ ಜಾಗಕ್ಕೂ ಕೂಡ ಈ ಸೊತ್ತನ್ನು ಸೃಷ್ಟಿ ಮಾಡಿ ಕೊಟ್ಟಿದ್ದಾರೆ. ಆಮೇಲೆ ಪಂಚಾಯತಿ ವ್ಯಾಪ್ತಿಯಲ್ಲಿ ಭಾಳ ಕಳಪೆ ಅವ್ಯವಹಾರಗಳು ಭಾಳ ನಡೀತಾ ಇದ್ದಾವೆ. ಆ ವಿಚಾರದಲ್ಲಿ ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ಎಪ್ಪತ್ತಡಿ ಹನ್ನೆರಡು ಅಡಿ ಅಂತ ಹೇಳಿ ಒಂದು ಬಾಂಡ್ ಪೇಪರಲ್ಲಿ ಅವರೇ ಸೃಷ್ಟಿ ಮಾಡ್ಕೊಂಡು ಬರೆದಿರೋದು. ಯಾವುದೇ ರೀತಿ ಸಬ್ ರಿಜಿಸ್ಟ್ರ್ ಆಫೀಸಲ್ಲಿ ಮುದ್ರೆ ಆಗಿರೋದಾಗಲಿ ಸೀಲಾಗಲಿ ಯಾವುದೇ ರೀತಿ ಇಲ್ಲ. ಆದರೂ ಸಹ ಇಲ್ಲಿ ಇವರು ಸುಳ್ಳು ಸುಳ್ಳು ದಾಖಲೆಗಳಿಗೆಲ್ಲ ಖಾತೆ ಮಾಡಿ ಅವರಿಗೆ ಈ ಸೊತ್ತನ್ನು ಸಹ ಸೃಷ್ಟಿ ಮಾಡಿ ಕೊಟ್ಟಿದ್ದಾರೆ. ಅದು ಬಾಂಡ್ ಪೇಪರಲ್ಲಿ ಎಪ್ಪತ್ತಡಿ ಉದ್ದ ಹನ್ನೆರಡು ಅಡಿ ಅಗಲ ಅಂತ ಅವ್ರು ಬರ್ಕೊಂಡ್ರೆ, ಪಂಚಾಯತಿಯವರು ನೂರಡಿ ಉದ್ದ ಹನ್ನೆರಡು ಅಡಿ ಅಗಲ ಈ ಸೊತ್ತನ್ನು ಕೊಟ್ಟಿದ್ದಾರೆ. ಈ ಈ ಸೊತ್ತನ್ನು ಹಿಡ್ಕೊಂಡು ಅವ್ರು ಹೋಗಿ ಪೊಲೀಸ್ ಕಂಪ್ಲೇಂಟು ಕೂಡ ಸಂತೋಷನ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಅವರು ಅದೊಂದೇ ಕಂಪ್ಲೇಂಟ್ ಕೊಡ್ದೇನೆ ಹಲವಾರು ರೀತಿಯಲ್ಲಿ ಅವನಿಗೆ ಕಂಪ್ಲೇಂಟನ್ನು ಕೊಟ್ಟು ದೂರನ್ನು ದಾಖಲು ಮಾಡಿಸ ಮಾಡಿಸಲು ಹೋಗಿದ್ದಾರೆ. ಆದರೆ ಅಲ್ಲಿ ಪೊಲೀಸ್ ಅಧಿಕಾರಿಗಳು ಇದನ್ನು ಕೂಲಂಕುಷವಾಗಿ ವಿಚಾರ ಮಾಡುವ ಒಂದು ಉದ್ದೇಶದಿಂದ, ಇಲ್ಲೇನೋ ತಪ್ಪು ನಡೆದಿರ್ಬೋದು ಅನ್ನೋ ಒಂದು ಉದ್ದೇಶದಿಂದ ಅವರು ಕೆಲವು ಟ ಸಮಯವನ್ನು ಕೊಟ್ಟಿದ್ದಾರೆ ನಮಗೂ ಮ ಸಂತೋಷನಿಗೂ ಮತ್ತು ಮೋಹನ್ ಕುಮಾರ್ ವೈಫ್ ಆಫ್ ಗಂಗಮ್ಮ, ಇವರೆರಡು ಜನಕ್ಕೂ ನೀವು ನೋಡಪ್ಪ ನಿಮ್ಮ ಗ್ರಾಮದಲ್ಲಿ ನಿಂತ್ಕೊಂಡು ಒಂದು ಏನೋ ಒಂದು ತೀರ್ಮಾನ ಮಾಡ್ಕೊಂಬರ್ರಿ ಅಂತ ಹೇಳಿ ಕಳಿಸಿದ್ದಾರೆ. ಇವತ್ತು ಅದು ತೀರ್ಮಾನದಲ್ಲಿ ಪಂಚಾಯತಿಯವರು ಈಗ ಒಬ್ರಿಗೆ ಈ ಸೊತ್ತು ಕೊಡೋದು, ಅಲ್ಲಿ ನಲ್ವತ್ತು ಮನೆಗಳಕ್ಕಿಂತ ನಲ್ವತ್ತು ಮನೆ ಇದ್ದಾವೆ ಮಿನಿಮಮ್. ಅವ್ರು ಯಾರಿಗೂ ಈ ಸೊತ್ತು ಕೊಡದೇ ಇರೋದು.
ನಲ್ವತ್ತು ಮನೆ ಅಂದರೆ ಯಾವ ಗ್ರಾಮದಲ್ಲಿ?
ಗೋವಿನಕೋವಿ ಗ್ರಾಮದಲ್ಲಿ ನಲವತ್ತು ಮನೆ ಇದ್ದಾವೆ ಆ ಬೀದಿಯಲ್ಲಿ, ಸರ್ವೆ ನಂಬರ್ ನಾಲ್ಕರಲ್ಲಿ ನಾಲ್ಕರಲ್ಲಿ ನಲವತ್ತು ಮನೆಗಳು ಇದ್ದಾವೆ.
ಸರ್ವೆ ಸರ್ವೆ ನಂಬರು ಸರ್ವೆ ನಂಬರ್ ನಾಲ್ಕು.
ಆ ನಲವತ್ತು ಮನೆಗಳಲ್ಲಿ ಯಾರಿಗೂ ಕೊಡದೇ ಇರೋ ಈ ಸೊತ್ತನ್ನು ಇವರು ಒಂದಕ್ಕೆ ಕೊಟ್ಟಿದ್ದಾರೆ. ಇದ್ರ ಉದ್ದೇಶ ಏನು? ಆಮೇಲೆ ಈಗ ಅಳತೆನ ಹೆಚ್ಚುವರಿ ಮಾಡಿ ಮಾಡಿಕೊಟ್ಟು ಎಷ್ಟೋ ಜನ ಜೀವವನ್ನು ಕಳ್ಕೊಂಡಿದ್ದಾರೆ. ಈಗ ನಂದು ಒಂದೊಂದು ಅಡಿಗೆ ಜೀವ ಕಳ್ಕೊಂಡಿದ್ದಾರೆ ಅಂಥದ್ದು ಮೂವತ್ತಡಿ ಹೆಚ್ಚುವರಿ ಮಾಡಿಕೊಟ್ಟಿರೋದ್ರಿಂದ ಇದನ್ನು ಕಾನೂನು ರೀತಿ ಈ ಮೇಲಧಿಕಾರಿಗಳು ಇದನ್ನು ಪರಿಶೀಲಿಸಿ ಕೂಡಲೇ ಅವನ ಬಗ್ಗೆ ಸೂಕ್ತ ಕ್ರಮವನ್ನು ಕೈಗೊಂಡು ಇವನಿಗೆ ನ್ಯಾಯವನ್ನು ದೊರಕಿಸ್ಕೊಡ್ಬೇಕು ಅಂತ ಹೇಳಿ ತಾವು ಕೇಳ್ಕೊಳ್ತಾ ಇದ್ದೀವಿ.
ಅಲ್ಲ, ನಾನು ಇನ್ನೊಂದು ತಮಗೆ ಕೇಳುವಂಥದ್ದು ಮಾಡ್ತೀನಿ. ಯಾರು ಮೂವತ್ತಡಿ ಜಾಗವನ್ನ ಅಥವಾ ಇವರು ಹೆಸರು ಇದ್ದದ್ದನ್ನ ಬೇರೆಯವರಿಗೆ ಮಾಡುವಂಥದ್ದು ಕೆಲಸ ಆಗಿದೆ ಅಂತೇಳಿ?
ಇವರು ಈಗ ಇದು ಸಂತೋಷ್ ಅವರ ಅಜ್ಜನ ಹೆಸರಿಗೆ ಇರೋದು ಅದು ಈಗೂ ಕೂಡ ಪಾಣಿ ಓಡ್ತಾ ಇರೋದು. ಅದರಲ್ಲಿ ಸುಮಾರು ಏಳು ಜನ ಇದ್ದಾರೆ ಪಾಣಿಯಲ್ಲಿ. ಅದರಲ್ಲಿ ಇವ್ರದ್ದು ಯಾವುದೇ ರೀತಿ ಹೆಸರು ಇಲ್ಲ. ಈಗ ನಾವು ಕೇಳ್ತಾ ಇರೋದು ಮೋಹನ್ ಕುಮಾರ್ ಏನು ಮಾಡಿಸಿದಾರಲ್ಲ, ಇದೇ ರೀತಿ ಎಲ್ಲರಿಗೂ ಈ ಸೊತ್ತನ್ನು ಮಾಡಿಕೊಡ್ರಿ ಅಂದರೆ ಆಗಲ್ಲ ಅಂತಾರೆ. ಮತ್ತು ಅವನ ಹೆಸರು ಪಾಣಿ ಇಲ್ದೇನೆ ಅವನಿಗೆ ಈ ಸೊತ್ತು ಹೆಂಗೆ ಮಾಡಿಕೊಟ್ರು? ಅದೇ ರೀತಿ ಎಲ್ಲರಿಗೂ ಮಾಡಿಕೊಡ್ರಿ. ಇಡೀ ಈ ಪಿ ಡಿ ಒ ಮುಖಾಂತರ ಪ್ರತಿಯೊಬ್ಬರಿಗೆ ಏನು ಒಬ್ರಿಗೂ ಮಾಡಿಕೊಟ್ಟಿದಾರಲ್ಲ, ಇದೇ ರೀತಿ ಎಲ್ಲರಿಗೂ ಆ ಗ್ರಾಮದಲ್ಲಿ ಆ ನಲವತ್ತು ಮನೆಯವರಿಗೂ ಈ ಸೊತ್ತನ್ನು ಮಾಡಿಕೊಡ್ಬೇಕು ಅಂತ ಈ ಮೂಲಕ ತಮ್ಮಲ್ಲಿ ಕೇಳ್ಕೊತಾ ಇದ್ದೀವಿ.
ಅಲ್ಲ, ತ- ತಪ್ಪು ಯಾರು ಮಾಡಿದ್ದಾರೆ ಅಂತ ಹೇಳಿ, ಯಾವ ಪಂಚಾಯಿತಿ ಮಾಡಿದೆ?
ಗ್ರಾ ಗೋವಿನಕೋವಿ ಗ್ರಾಮ ಪಂಚಾಯತಿನೇ ಮಾಡಿದೆ. ಇದಕ್ಕೆ ನೇರ ಹೊಣೆಗಾರರು ಗೋವಿನಕೋವಿ ಗ್ರಾಮ ಪಂಚಾಯತಿಯವರೇ, ಪಿ ಡಿ ಒ ಅವರೇ ಹೊಣೆಗಾರರು.
ಸರ್, ನಾವು ಈ ದಿವಸ ನಮ್ಮ ಗೋವಿನಕೋವಿ ಗ್ರಾಮದಲ್ಲಿ ಸುಮಾರು ನಲವತ್ತು ವರ್ಷದಿಂದ ವಾಸವಾಗಿರ್ತಕ್ಕಂಥ ಸುಮಾರು ನಲವತ್ತು ಮನೆ ಗ್ರಾಮಸ್ಥರು ಇದ್ದಾರೆ ಅಲ್ಲಿ. ಅವರಿಗೆಲ್ಲರಿಗೂ ಈಗ ಕೆಲವು ಒಬ್ರಿಗೆ ಮಾತ್ರ ಮಾಹಿತಿ ಇದು ಈ ಸೊತ್ತನ್ನ ಕೊಟ್ಟಿದ್ದಾರೆ, ಇನ್ನಿನ್ನ ಬಾಕಿಯರಿಗೆ ಯಾರಿಗೂ ಈ ಸೊತ್ತು ಕೊಟ್ಟಿಲ್ಲ. ಈ ಉದ್ದೇಶದಿಂದ ಎಲ್ಲರಿಗೂ ಕೂಡ ಈ ಸೊತ್ತನ್ನ ಕೊಡಬೇಕು. ಆಮೇಲೆ ಖಾತೆ ಅವನಿಗೆ ಕ್ರಯ ಪತ್ರನೂ ಇಲ್ಲ, ಪಾಣಿನೂ ಇಲ್ಲ, ಏನೂ ಇಲ್ಲ ಅಂದ್ರೆ ಸುಮ್ಮನೆ ಒಂದು ಹತ್ತು ರೂಪಾಯಿ ಬಾಂಡ್ ಪೇಪರ್ ಅಲ್ಲಿ ಬರ್ಕೊಟ್ರೆ ಅವನಿಗೆ ಖಾತೆ ಮಾಡಿ ಅವನಿಗೆ ಈ ಸೊತ್ತನ್ನ ಕೊಟ್ಟಿದ್ದಾರೆ. ತಾವು ಇದನ್ನ ಪರಿಶೀಲನೆ ಮಾಡಿ ನಮಗೆ ನ್ಯಾಯ ದೊರಕಿಸ್ಕೊಡ್ಬೇಕು. ಕಾನೂನಾತ್ಮಕವಾಗಿ ಎಲ್ಲರಿಗೂ ಒಂದೇ ತರ ಹಕ್ಕನ್ನ ಚಲಾಯಿಸ್ಬೇಕು ಅನ್ನೋದು ನಮ್ಮ ಒಂದು ಉದ್ದೇಶ ಆಗಿದೆ.
ಪೊಲೀಸ್ ಕಂಪ್ಲೇಂಟ್ ಏನೋ ಕೊಟ್ಟಿದಾರಂತ ಕೇಳಿದ್ದೆ ನಾನು.
ಪೊಲೀಸ್ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದಾರೆ ನಮ್ಮ ಮೇಲೆ. ಈ ಹಕ್ಕು ನಮಗೆ ಸಲ್ತಕ್ಕದ್ದು, ನಮಗೆ ಸ ಗ್ರಾಮ ಪಂಚಾಯಿತಿಯಿಂದ ಸಂಪೂರ್ಣವಾಗಿ ನಮಗೆ ಹಕ್ಕನ್ನ ಕೊಟ್ಟಿದ್ದಾರೆ. ನಮ್ದೇ ಇದು ಹಕ್ಕು, ನಮಗೆ ಈ ಸೊತ್ತು ಕೊಟ್ಟಿದ್ದಾರೆ, ನಾವು ಖಾತೆ ಬದಲಾವಣೆ ಮಾಡ್ಕೊಂಡಿದೀವಿ, ಸಬ್ ರಿಜಿಸ್ಟರ್ ಆಫೀಸಲ್ಲಿ ರಿಜಿಸ್ಟರ್ ಮಾಡಿಸ್ಕೊಂಡಿದೀವಿ ಅಂತಾರೆ. ಒಂದು ಬಾಂಡ್ ಪೇಪರ್ ಅಲ್ಲಿ ಬರ್ಕೊಟ್ಟಂತ ಪೇಪರಿಗೆ ಇವತ್ತು ಸಬ್ ರಿಜಿಸ್ಟರ್ ಆಫೀಸಲ್ಲಿ ರಿಜಿಸ್ಟರ್ ಮಾಡಿಸೋಂತ ಮಟ್ಟಕ್ಕೆ ಹೋಗಿದೆ ಅಂದ್ರೆ ನಾವು ಗ್ರಾಮ ಪಂಚಾಯತಿ ಎಷ್ಟೊಂದು ಅವ್ಯವಹಾರ ನಡೀತಾ ಇದೆ ಅನ್ನೋದನ್ನ ನಾವು ಮುಂದಿನ ದಿನಗಳಲ್ಲಿ ಕಾದು ನೋಡ್ಬೇಕಂತ ಅಂತ ಒಂದು ಪರಿಸ್ಥಿತಿ ನಮ್ಮೂರಲ್ಲಿ ನಡೀತಾ ಇದೆ. ಇದನ್ನ ತಾವು ಇದನ್ನ ಪರಿಶೀಲಿಸಿ ನಮಗೆ ನ್ಯಾಯ ದೊರಕಿಸ್ಕೊಡ್ಬೇಕು ಅಂತ ಹೇಳಿ ನಾವು ಪಿ ಡಿ ಒ ಸಾಹೇಬ್ರ ಹತ್ರ ಕೇಳ್ಕೊತಾ ಇದೀವಿ.
ಅಲ್ಲ, ಯಾರಿಂದ ತಪ್ಪಾಗಿತ್ತು ಅನ್ನೋದು?
ಪಂಚಾಯತಿಯಿಂದಲೇ ತಪ್ಪಾಗಿದೆ ಸರ್.
ಅಲ್ಲ, ಪಂಚಾಯತಿ ಅಂದ್ರೆ ಅಧ್ಯಕ್ಷರು ಇರ್ತಾರೆ, ಕಾರ್ಯದರ್ಶಿ ಇರ್ತಾರೆ, ಪಿ ಡಿ ಒ ಇರ್ತಾರೆ, ಆ ನೀರು ಬಿಡೋನು ಇರ್ತಾನೆ, ಬಿಲ್ ಕಲೆಕ್ಟರ್ ಇರ್ತಾರೆ. ಅದರಿಂದ ಯಾರಿಂದ ಆಯಿತು ಅಂತ?
ಇಲ್ಲಿ ಪಂಚಾಯತಿಯಲ್ಲಿ ಅಧ್ಯಕ್ಷರಾಗ್ಲಿ ಉಪಾಧ್ಯಕ್ಷರಾಗ್ಲಿ ಸೈನ್ ಮಾಡೋ ಪವರ್ ಆಗ್ಲಿ, ಅವರು ಒಂದು ಖಾತೆ ಮಾಡೋ ಪವರ್ ಆಗ್ಲಿ ಅವ್ರಿಗೆ ಇರಲ್ಲ. ನಮ್ಮ ಮಾಹಿತಿ ಪ್ರಕಾರ, ನಾವು ತಿಳ್ಕೊಂಡಿರೋ ಪ್ರಕಾರ ಇಲ್ಲಿ ಬರೋದು ಪಿ ಡಿ ಒ ಬರ್ತಾರೆ, ಸೆಕ್ರೆಟರಿ ಬರ್ತಾರೆ, ಬಿಲ್ ಕಲೆಕ್ಟರ್ ಬರ್ತಾರೆ. ಏನೇ ಒಂದು ಮಾಹಿತಿ ಆದ್ರೂ ಕೂಡ ಅವರಿಗೆ ಗಮನದಲ್ಲಿರುತ್ತೆ. ಆದ್ರೆ ಇಲ್ಲಿ ಏನಾಗಿದೆ, ಪಿ ಡಿ ಒ ಈಗ ಹೊಸ್ದಾಗ್ ಬಂದಿದ್ದಾರೆ ಸತೀಶ್ ಸರ್ ಅಂತ ಹೇಳಿ. ಮುಂಚೆ ಹಿಂದೆ ಇದ್ದವ್ರು ಮಾಡಿದಾರೋ, ಅವ್ರ ಹಿಂದೆ ಇದ್ದವ್ರು ಮಾಡಿದಾರೋ, ಯಾರು ಮಾಡಿದಾರೋ ಗೊತ್ತಿಲ್ಲ. ಈಗ ಎಪ್ಪತ್ತಡಿ ಇರೋದನ್ನ ನೂರಡಿ ಮಾಡಿದ್ದಾರೆ. ಪತ್ರದಲ್ಲಿ ಅವರು ಬಾಂಡ್ ಪೇಪರ್ ಅಲ್ಲಿ ಹತ್ತು ರೂಪಾಯಿ ಮಾಡಿದ್ದಾರೆ. ಹತ್ತು ರೂಪಾಯಿ ಬಾಂಡ್ ಪೇಪರ್ ಅಲ್ಲಿ ಎಪ್ಪತ್ತಡಿ ಉದ್ದ ಹನ್ನೆರಡು ಅಡಿ ಆಗಲ್ಲ ಅಂತಂದೇಳಿ ಮಾಡ್ಕೊಂಡಿದ್ದಾರೆ. ಈ ಸೊತ್ತು ಕೊಡ್ಬೇಕಾದ್ರೆ ನೂರಡಿ ಅಂತ ಈ ಸೊತ್ತು ಕೊಟ್ಟಿದ್ದಾರೆ.
ಓ, ಅದಕ್ಕೋಸ್ಕರ ಮನವಿ ಕೊಡ್ತಾ ಇದ್ದೀರಾ?
ಹಾ ಹೌದು ಸರ್, ಇದು ಈ ತರನ ಬೇರೆಯವರಿಗಾಗಿ ಸಮಸ್ಯೆ ಆಗ್ಬಾರ್ದು ಅನ್ನೋ ಉದ್ದೇಶದಿಂದ ಮನವಿ ಕೊಡ್ತಾ ಇದೀವಿ ಸರ್.
ಎಸ್ ಎಸ್ ತಾವು ಮನವಿ ಪತ್ರ ಸ್ವೀಕರಿಸ್ತಾ ಇದ್ದೀರಾ ಸರ್?
ಅವರು ಅರ್ಜಿಯನ್ನು ನೀಡಿದ್ದಾರೆ, ಈ ರೀತಿ ಸಮಸ್ಯೆ ಆಗಿದೆ ಅಂತೇಳಿ. ಏನಿದೆಯೋ ದಾಖಲೆಗಳನ್ನ ಪರಿಶೀಲನೆ ಮಾಡಿ ನಿಯಮಾನುಸಾರ ಏನು ಕ್ರಮ ಕೈಗೊಳ್ಳಬೇಕು ಅದನ್ನ ಕೈಗೊಳ್ತೀವಿ.
ಎಷ್ಟು ದಿವಸದೊಳಗೆ ಇತ್ಯರ್ಥ ಮಾಡುವಂಥದ್ದು ಕೆಲಸ ತಮ್ಮಗಳಿಂದ ಆಗುತ್ತೆ ಅಂತ?
ಈಗ ನಮ್ಮ ಗ್ರಾಮ ಪಂಚಾಯತಿ ಮಟ್ಟದಲ್ಲೇ ಆಗೋದಾದ್ರೆ ಸಾಧ್ಯವಾದಷ್ಟು ಬೇಗನೆ ಮಾಡ್ಕೊಡ್ತೀವಿ. ನಮ್ಮಿಂದ ಮೇಲಿನ ಇಲಾಖೆಗಳಿಗೆ ಏನಾದರೂ ಕಳಿಸಿ ಮಾಡ್ಕೊಡೋದಾದ್ರೆ ಸ್ವಲ್ಪ ತಡ ಆಗುತ್ತೆ. ಬಟ್ ಪ್ರೊಸೀಜರ್ಗಳನ್ನ ಆದಷ್ಟು ಬೇಗ ಮಾಡ್ತೀವಿ. ನಿಯಮಾನುಸಾರ ಏನ್ ಮಾಡ್ಬೇಕು ಅದನ್ನ ಮಾಡ್ತೀವಿ.
Okay okay thank you.